ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು. ನುಡಿ ಒಳಗಾಗಿ ನುಡಿಯದಿದ್ದರೆ ಕೂಡಲ ಸಂಗಮ ದೇವ ನಿಂತೊಲಿವನಯ್ಯ. ಹನ್ನೆರಡನೇ ಶತಮಾನದಲ್ಲಿ ಶ್ರೀ ಬಸವೇಶ್ವರರು ರಚಿಸಿದ ವಚನ. ನುಡಿದರೆ ಮುತ್ತಿನ ಹಾರದಂತಿರಬೇಕು. ಈ ಪ್ರಸ್ತುತ ದಿನಗಳಲ್ಲಿ ಅಕ್ಷರ ಬರಹ ಸಹ ಮುತ್ತಿನ ಹಾರದಂತಿರಬೇಕು. ಎಲ್ಲ ರೀತಿಯಾದ ಶಿಕ್ಷಣದಲ್ಲಿ ನಿರತರಾಗಿರುವ ವಿದ್ಯಾರ್ಥಿಗಳಲ್ಲಿ ನನ್ನ ವಂದನೆಗಳು. ಭಾಷೆ ಹಾಗೂ ಲಿಪಿಗಳ ಉಗಮದ ಮೊದಲು ಚಿತ್ರಕಲೆ ಉಗಮವಾಗಿರುವುದು ನಮಗೆಲ್ಲರಿಗೂ ತಿಳಿದಿರುವ ಸಂಗತಿ. ಪ್ರಾಚೀನ ಕಾಲದಲ್ಲಿ ಶಾಸನ ಬರಹಗಾರರಿಗೆ ಲಿಪಿಕಾರರು ಎಂದು ಕರೆಯುತ್ತಿದ್ದರು. ಅಕ್ಷರ ಬರಹ ಒಂದು ಕಲೆ, ಅಕ್ಷರ ಬರಹ ಒಂದು ಜ್ಞಾನ. ವಿದ್ಯಾರ್ಥಿಗಳೇ, ನಿಮಗೆ ಬೋಧಿಸಿದ ಬೋಧನೆ, ನಿಮ್ಮ ಜ್ಞಾನ, ನಿಮ್ಮ ಓದು ಪರೀಕ್ಷೆಯ ಸಮಯ ಸಮಯದಲ್ಲಿ ನಿಮ್ಮ ಹಸ್ತಾಕ್ಷರದ ಮೂಲಕ ನೀವು ವ್ಯಕ್ತಪಡಿಸಬೇಕಾಗುತ್ತದೆ. ನಿಮ್ಮ ಹಸ್ತಾಕ್ಷರ ಮೌಲ್ಯಮಾಪಕರಿಗೆ ಅರ್ಥವಾಗದಿದ್ದಲ್ಲಿ ನಿಮಗೆ ಅಂಕಗಳನ್ನು ನೀಡಲು ನಿರಾಕರಿಸುತ್ತಾರೆ. ಓದು ಎಷ್ಟು ಮುಖ್ಯವೋ ಅಕ್ಷರ ಬರಹ ಅಷ್ಟೇ ಮುಖ್ಯ. ಶೇಕ್ಸ್ಪಿಯರ್ ಹೇಳುವಂತೆ ಮೊದಲು ಮಕ್ಕಳಿಗೆ ಚಿತ್ರ ಬಿಡಿಸುವುದನ್ನು ಕಲಿಸಿ, ನಂತರ ಅಕ್ಷರವನ್ನು ಕಲಿಸಿ. ಇದರಿಂದ ಹಸ್ತಾಕ್ಷರ ಸುಂದರವಾಗಬಲ್ಲದು. ಕಲೆಯು ಜೀವನದ ವ್ಯಾಖ್ಯ. ವಿದ್ಯಾರ್ಥಿಗಳೇ, ಹಾಗಾದರೆ ಅಕ್ಷರ ಬರಹವನ್ನು ನಿರಂತರವಾಗಿ ಅಭ್ಯಾಸ ಮಾಡಿ ನಿಮ್ಮ ನಿಮ್ಮ ಹಸ್ತಾಕ್ಷರವನ್ನು ಸುಂದರವಾಗಿಸಿಕೊಳ್ಳುತ್ತೀರಿ ಎಂದು ಭಾವಿಸುತ್ತೀನಿ. ಮುಂದಿನ ಹಲವು ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ Sada kalavida.